ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚಯತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿವಿಭುಶ್ಚಾನೇಕಧಾಜಶ್ರುತೌ ವಾಚನ್ನಃ ಸದತಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಅಂಗಾರಕ ಗ್ರಹದ ಸ್ವರೂಪವನ್ನು ನೋಡೋಣ. ಅಂಗಾರಕ ಗ್ರಹನು ಕ್ರೂರ ದೃಷ್ಟಿಯನ್ನು ಹೊಂದಿರ್ತಾನೆ, ಯೌವನಯುಕ್ತವಾದಂತಹ ಶರೀರವನ್ನು ಹೊಂದಿರ್ತಾನೆ. ದಾತೃತ್ವ ಗುಣ ಅಂದರೆ ಕೊಡುವಂತಹ, ದಾನ ಮಾಡುವಂತಹ ಗುಣ ಈತನಿಗಿರುತ್ತೆ. ಪಿತ್ತ ಪ್ರಕೃತಿಯುಳ್ಳಂತಹ ಶರೀರವನ್ನು ಹೊಂದಿರ್ತಾನೆ. ಸ್ಥಿರವಲ್ಲದ ಚಾಪಲ್ಯ ಬುದ್ಧಿಯನ್ನು ಹೊಂದಿರ್ತಾನೆ. ಮಧ್ಯಮವಾಗಿರತಕ್ಕಂತಹ ಶರೀರವನ್ನು ಹೊಂದಿರ್ತಾನೆ. ಹಾಗೆಯೇ ಪಿಂಗಳ ಬಣ್ಣದ ಕಣ್ಣನ್ನು ಹೊಂದಿರ್ತಾನೆ. ಕಾಂತಿಯುಕ್ತವಾಗಿರತಕ್ಕಂತಹ ಶರೀರವನ್ನು ಹೊಂದಿರ್ತಾನೆ. ಶೂರನು ಸಾಹಸಿಯೂ ಆಗಿರುತ್ತಾನೆ. ಹೀಗೆ ಅಂಗಾರಕ ಗ್ರಹದ ಸ್ವರೂಪವನ್ನು ಹೇಳಿದ್ದಾರೆ. ಆಯಾ ಜಾತಕಗಳಲ್ಲಿ ಅಂಗಾರಕ ಗ್ರಹ ಉಚ್ಚನಾಗಿದ್ದಲ್ಲಿ ಇಂತಹ ಸ್ವಭಾವವನ್ನು ಆ ಜಾತಕದಲ್ಲಿ ನಿರೀಕ್ಷೆ ಮಾಡಬಹುದು. ಅಂಗಾರಕ ಗ್ರಹ ನೀಚನಾಗಿದ್ದಲ್ಲಿ ಇದಕ್ಕೆ ವ್ಯತಿರಿಕ್ತವಾದಂತಹ ಸ್ವಭಾವವನ್ನು ನಾವು ನೋಡಬಹುದು. ನಮಸ್ಕಾರ.